ಬೆಂಗಳೂರು ವಿಧಾನಸೌಧ ಕೂಗಳತೆಯಲ್ಲಿರುವ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಮನೋರಾಯನ ಪಾಳ್ಯ KHB ರಸ್ತೆ 5ನೇ ಕ್ರಾಸ್ನಲ್ಲಿ ಕಳೆದ 15 ದಿನಗಳಿಂದ 6ರಿಂದ 7 ಮಂದಿ ಸರಣಿಯಾಗಿ ನಿಗೂಢವಾಗಿ ಸಾವನ್ನಪ್ಪುವ ಮೂಲಕ ಈ ಪ್ರದೇಶ ಜನತೆ ಬೆಚ್ಚಿಬಿದ್ದಿದ್ದಾರೆ. ಮನೋರಾಯನ ಪಾಳ್ಯ KHB ರಸ್ತೆ 5ನೇ ಕ್ರಾಸಲ್ಲಿ 5ರಿಂದ 7 ಮಂದಿ ಸರಣಿಯಾಗಿ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಜನ ಈ ಘಟನೆಯಿಂದ ಫುಲ್ ಬೆಚ್ಚಿ ಬಿದ್ದಿದ್ದಾರೆ. ಅದಕ್ಕಾಗಿ ಅವರು ತುಂಬ ಆತಂಕಕ್ಕೊಳಗಾಗಿದ್ದಾರೆ. ಹೀಗೆ ಸರಣಿಯಾಗಿ ನೆರೆಹೊರೆಯವರು ಒಬ್ಬೊಬ್ಬರೇ ಸಾಯ್ತಾ ಇರೋದು ಇಡೀ ಪ್ರದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಜನ ಸಂಪೂರ್ಣ ಆತಂಕಕ್ಕೊಳಗಾಗಿದ್ದಾರೆ. ನೋಡಿ, ಇವತ್ತು ಒಬ್ಬರು ಸತ್ತಿದ್ದಾರೆ. ಅಲ್ಲೊಂದು ಸಾವಿನ ಒಂದು ಟೆಂಟ್ ಹಾಕಿದ್ದಾರೆ ನೋಡಿ. ಹಾಗೆ ಒಬ್ಬರಾದ್ಮೇಲೆ ಒಬ್ಬರು ಸಾಯ್ತಾನೇ ಇದ್ದಾರೆ ಇಲ್ಲಿ. ಅದಕ್ಕೆ ಕಾರಣ ಏನು ಅಂತ ಅವ್ರಿಗೆ ತಿಳಿತಾ ಇಲ್ಲ. ಈ ರೇಡಿಯೇಷನ್, ಈ ಕಂಬ, ಟೆಲಿಕಾಂ ಕಂಬದ ರೇಡಿಯೇಷನ್ನಿಂದ ಆರೋಗ್ಯ ಕೆಟ್ಟು ಈ ರೀತಿ ಸಾವನ್ನಪ್ತಾ ಇದ್ದಾರೆ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಳ್ಳುವ.
ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ.
ಚಿಕ್ಕ ಮಕ್ಕಳು, ಏಜ್ ಆದವ್ರಿಗೆಲ್ಲ ಕಷ್ಟ ಆಗುತ್ತೆ.
ಕಾರ್ಪೊರೇಷನ್ಗೆ ಆಮೇಲೆ ನೋಟಿಸ್ ಕೊಡೋಕ್ಕೆ.
ಈಗ ಚಿಕ್ಕ ಮಕ್ಳಿಗೂ ಎಫೆಕ್ಟ್ ಆಗುತ್ತೆ.
ಅಂದರೆ ಒಬ್ಬರಾದ ಮೇಲೆ ಒಬ್ಬರು ಈ ಥರ ನಿಗೂಢವಾಗಿ ಸಾಯ್ತಾ ಇದ್ದಾರೆ ಇಲ್ಲಿ ಬೆಂಗಳೂರಲ್ಲಿ.
ಹೌದೌದು, ಹೇಳಿ,
ಕಂಟಿನ್ಯೂ
ಹಾಂ
ಅವ್ರಿಗೂ ಗೊತ್ತು ಪಾಪ.
ಆ ಮನೆಯಲ್ಲಿ ತಿರುಗ್ಬಿಟ್ರು. ಈಗ ಈ ಮನೆ
ಹಾಂ ಹಾಂ ಈಗ ಇಲ್ಲಿ
ಅದು ಹೋದ ವಾರ
ಸರ್
ಹಾಂ
ಇಲ್ಲಿಂತೆ ಇಲ್ಲಿಂದ ಒಂದು
ನಿನ್ನೆ ಅವರು ಇಲ್ಲ, ನಮ್ಮ ಕುಮಾರ್ ಸರ್
ಹಾಂ
ಮೊನ್ನೆ ಇದು 2 ವಾರ ಆಯಿತು.
ಇಲ್ಲ, ಬಿಜಿ ಆಗಿಲ್ವ ನಿನ್ನೆ?
ಹಾಂ ಅಂದರೆ ಕಳೆದ ಒಂದು 10-15 ದಿನದಲ್ಲಿ ತುಂಬ ಜನ ಸತ್ತು.
ಹಾಂ, ಅದೇ ರೈಟ್
ಅಣ್ಣ ತಂಗಿ
ಹಾಂ,
ಕರೆಕ್ಟ್.
ಅಡ್ಮಿಟ್ ಆಗಿದ್ದಾರೆ.
ಅಂದರೆ ಒಂದು
ತಲೆ.
ಹಾಂ ಹಾಂ, ಹೌದು ಹೌದೌದು.
10-15 ದಿನದಲ್ಲೇ ಒಂದು 6-7 ಜನ ಸತ್ತಿದ್ದಾರೆ ಅಂತ ಹೇಳ್ತೀರಿ ಇಲ್ಲಿ. ಹಾಂ, ಒಬ್ಬರಾದ್ಮೇಲೆ ಒಬ್ಬರು ಆ ಥರ ಆಗ್ತಾದೆ ಈ ರೋಡಲ್ಲಿ. ನೋಡಿ, ಇಲ್ಲೊಂದು ಡೆಡ್ ಬಾಡಿ ಇಟ್ಟಿದ್ದಾರೆ, ಹಿಂಗಾಗಿದೆ. ಅಂದರೆ ಏನೋ ಒಂದು ಇಶ್ಯೂ ಬಂದು ಹಾಗೆ ಸತ್ತೋಗ್ತಾ ಇದ್ದಾರೆ ಇದು.
ಹೌದು, ಗೊತ್ತಾಗ್ತಾ ಇಲ್ಲ,
ಹಾಂ ಹಾಂ
ನೋಡಿ ಅಲ್ಲಿ ನೋಡಿ, ಆ ಅಂಗಡಿ ಹತ್ರ 15 ದಿನದಾಗ ಒಬ್ರು ಹೋಗ್ಬಿಟ್ರು, ಅವ್ರ ಮಿಸ್ಸಸ್ ಇದ್ದಕ್ಕಿದ್ದಂಗೆ.
ಏನಂತ ಗೊತ್ತಾಗ್ತಾ ಇಲ್ಲ.
ಹಾಂ ಇದು ಬೆಂಗಳೂರು ಸಿಟಿಯಲ್ಲೇ ಹಿಂಗೆ ಆಗ್ತಾ ಇದೆ ನೋಡಿ. ಹಾಂ
ಬೆಂಗಳೂರು ಸಿಟಿಯಲ್ಲಿ ಹಿಂಗೆ ಆಗ್ತಾ ಇದೆ.
ಅದೇ ಎಫೆಕ್ಟು.
ಆಚೆ ಇರಬೇಕಾಗಿತ್ತು ಇದು.
ಒಂದಲ್ದ ಎರಡಾಗ್ಬಿಡ್ತಲ್ಲ ಸರ್
ಒಂದು
ಹಾಂ
ಕವರಿಂಗು. ಆ ಗಾಳಿ ಬೀಸ್ತದೆ ಮೆದ್ಲಿಗೆ,
3-4 ಕಿಲೋಮೀಟ್ರ್ ಆಚೆ ಇರಬೇಕಾಗಿತ್ತು.
ಅದೇ ಅದೇ ಅದೇ.
ಹಾಂ
ಪಟ್ಟಂತ ಹೋಗೋದೆ.
ಹಾಂ.
ಡೆಡ್ ಬಾಡಿ ತಂದಿಟ್ಟಿದ್ದಾರೆ. ಈ ಥರ ಈ ರಸ್ತೆಯಲ್ಲಿ 8ರಿಂದ 9 ಜನ ಸತ್ತಿದ್ದಾರೆ ಅಂತ ಕಳೆದ 6 ತಿಂಗಳಲ್ಲಿ ಸರಣಿಯಾಗಿ ನಿಗೂಢವಾಗಿ ಸಾಯ್ತಾ ಇದ್ದಾರೆ. ಇದು ಬೆಂಗಳೂರು ಕರ್ನಾಟಕ ರಾಜಧಾನಿ ಹೃದಯ ಭಾಗದಲ್ಲಿದೆ. ಮರಿಯಣ್ಣನಪಾಳ್ಯ KHB main road 5ನೇ ಕ್ರಾಸ್ ಇದು.
ಸರ್, ನಮ್ಮ ಹೆಸರು ಕುಮಾರ್ ಅಂತ, ನಮ್ಮ ಮಿಸಸ್ ಬಂದು ಪಾರ್ವತಿ ಅಂತ. ಸುಮಾರು ಕ್ಯಾನ್ಸರ್ ಬಂದ್ಬಿಟ್ಟು 4-5 ದಿವಸದಿಂದ ಆಮೇಲೆ ಹೊಟ್ಟೆ ಕ್ಯಾನ್ಸರ್, ಹೊಟ್ಟೆನಲ್ಲಿ ಇನ್ಫೆಕ್ಷನ್ ಆಗಿಬಿಟ್ಟು ಈ ಟ್ರೀಟ್ಮೆಂಟ್ ಕೊಟ್ಟು ಕೊಟ್ಟು 3 ತಿಂಗಳು ಬೆಡ್ ರೆಸ್ಟ್ ಇದ್ದರು ಹಾಸ್ಪಿಟ್ಲಲ್ಲಿ. 3 ತಿಂಗಳು ಕಾಪಾಡೋಕ್ಕಾಗಿ ಈಗ ನಿನ್ನೆ ಒಬ್ಬರು ಸತ್ತಿದ್ದಾರೆ, ಈಗ ನಮ್ಮ ಹೋದ ವಾರ ಸತ್ತಿದ್ದಾರೆ, ಈಗ ಒಬ್ಬರು ಸೀರಿಯಸ್ ಆಗಿದೆ, ಆಕ್ಸಿಜನ್ ಇದ್ದಾರೆ.
ಏನು ಈ ರೋಡಲ್ಲಿ ತುಂಬ ಜನ ಸತ್ತಿದ್ದಾರಂತಲ್ಲ? ಹಾಂ
ನಿನ್ನೆ ಒಬ್ಬರು ಅಡ್ಮಿಟ್ ಮಾಡಿದ್ದಾರೆ ಹೋಗಿ. ಈಗ BP high ಆಗಿಬಿಟ್ಟು ಫೋರ್ಟಿಸಲ್ಲಿದ್ದಾರೆ. ಈಗ ಈ ಸಮಸ್ಯೆ ಬಂದಿರೋ ಈ ಟವರಿಂದ ನೋಡಿ ಸರ್, ಎಷ್ಟು ಟವರ್ ಇದೆ ನೋಡಿ.
ಯಾಕದು ಈ ಥರ ಸಮಸ್ಯೆ ಕಂಡು? ಹಾಂ ಹಾಂ ಹಾಂ
ಈ ಟವರ್ಗಳು ಆಗ್ಬಿಟ್ಟು ಇವ್ರಿಗೆ ಬಾಡಿಗೆ ಬರ್ತಾ ಇದೆ, ಓನರ್ ಕೊಟ್ಬಿಟ್ಟು ರೇಡಿಯೇಷನ್ ಎಫೆಕ್ಟ್ 100% ಹೇಳ್ತೀನಿ ನಾನು.
ಇದರ ರೇಡಿಯೇಷನ್ ಎಫೆಕ್ಟಿಂದ. ಹೌದಾ?
ಈಗ ಇಲ್ಲಿ ಒಂದು ಕ್ಯಾನ್ಸರ್ ಅಂತ ಹೇಳ್ಕೊಂಡು ಈ ಮನೇಲಿ ಒಬ್ಬರು, ಈ ಮನೇಲಿ ಒಬ್ಬರು ಕ್ಯಾನ್ಸರ್ ಪೇಷಂಟ್ ಇದ್ದಾರೆ. ಈಗ ಅಂದರೆ ವಿತಿನ್ 150 and 200 metre ಒಳಗಡೆನೇ ಈ ಎಫೆಕ್ಟ್ ಆಗಿದೆ. ಸುಮಾರು ಎಂಟು ಜನ ಇಲ್ಲೇ ಸತ್ತಿದ್ದಾರಲ್ಲ.
ಅಂದರೆ 8-10 ಜನ ಸತ್ತಿದ್ದಾರೆ.
ಇದು ನೋಡಿ, address 5th cross Gopalappa layout extension, Manoranjanapalya, KHB main road, RT ನಗರನೇ ಸೇರಿರೋದು, ಹೆಬ್ಬಾಳ ವಿಧಾನಸಭೆಗೆ ಸೇರಿರೋದು.
ಇದು ರೋಡ್, ಇದು ಅಡ್ರೆಸ್ ಹೇಳಿ, ರೋಡ್ ಅದು address. ಹಾಂ ಹಾಂ area Manorayanapalya, KHB main road, ಅದು RT ನಗರ. ಇದು ಅಂದರೆ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ.
ನನ್ನ ಹೆಂಡತಿ ಕಲ್ಕೊಂಡು ನನ್ನ ಎಷ್ಟು ಇದರಲ್ಲಿದೆ
ಹಾಂ, ಈ ಥರ ಅಂದರೆ ಈ ರೋಡಲ್ಲಿ 8-10 ಜನ ಸತ್ತಿದ್ದಾರೆ 5th ಕ್ರಾಸಲ್ಲೇ.
ತುಂಬ ನೋವಾಗ್ಬಿಟ್ಟಿದೆ ನಮಗೆ. ಸತ್ತಿದ್ದಾರೆ ಇದು ಇಲ್ಲೇ ಇಲ್ಲೇ ಸರ್ ನಮಗೆ.
ಹಾಂ ಹಾಂ ಅಂದರೆ ಒಂದೇ.
ಎರಡು ಇದ್ದು
ಈಗ ನೋಡಿ ಒಂದು ಬಾಡಿ ಅಲ್ಲೇ ಇದೆ ನೋಡಿ, ಈಗ ಅಲ್ಲಿ ಒಂದು ಬಾಡಿ ಅಲ್ಲಿ ಇದೆ ನೋಡಿ, ಈಗಲೇ ಇದೆ ನೋಡಿ.
ಹಾಂ, ಅಲ್ಲೊಂದು. ಹಾಂ, ಹೌದು.
ನಿನ್ನೆ ಒಂದು
ಇಲ್ಲಿ ಕಾರ್ಯ ಮುಗೀತಿದ್ದಂಗೆ ಅಲ್ಲೊಬ್ರು ಅವರು
ನಿನ್ನೆ ಅಲ್ಲಿ ಒಬ್ಬರು ಹೋದ್ರು. ಬಟ್ ಈಗ ಹೋದ ವಾರನೇ ಆ ಕಾರ್ನರಲ್ಲಿ ಅಂಗಡಿ ಇದೆಲ್ಲ, ಅಲ್ಲಿ ಒಬ್ರು ತೀರ್ಕೊಂಡ್ರು.
ಹಾಂ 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 ಅಂದರೆ ಎಲ್ಲ ನಿಗೂಢವಾಗಿ ಸಾಯ್ತಾನೆ ಇದೆ.
ನಿಗೂಢವಾಗಿ ಸಾಯ್ತಾ ಇದ್ದಾರೆ.
ಅಂದರೆ ರೇಡಿಯೇಷನ್ ಆಗಿದೆ ಅಂತ, ಈ ರೇಡಿಯೇಷನ್ ಸಮಸ್ಯೆ ಅಂತನಾ?
ರೇಡಿಯೇಷನ್ 100% ರೇಡಿಯೇಷನ್ ಹೌದು ಸಮಸ್ಯೆ. ಇಲ್ಲಿ ಒಂದು ಅಲ್ಲಿ ಒಂದು.
ನೋಡಿ, ಅವರು ಇವಾಗ ಮಾತಾಡಿದ್ರಲ್ಲ, ಅವ್ರ ತಾಯಿಯವರೇ ಇವಾಗ ಅಡ್ಮಿಟ್ ಮಾಡಿರೋದು.
ಹಾಂ ಹಾಂ ಹಾಂ
ಹೌದು, ಈಗ ಇದು ಬಂದು ಮಾತಾಡ್ಬಿಟ್ಟು ಹೋದ್ರಲ್ಲ, ಅವ್ರದ್ದು ನಿನ್ನೆ ಅಡ್ಮಿಟ್ ಫೋರ್ಟಿಸಲ್ಲಿ ಸೀರಿಯಸ್ ಆಗಿದ್ದಾರೆ, BP.
ಈಗ ನೀವು ಇದು ಸರ್ಕಾರಕ್ಕೆ BBMPಗೆ ಏನು ಕಂಪ್ಲೇಂಟ್ ಮಾಡಿಲ್ವಾ?
ಅದು ಮೊನ್ನೆ ಸ್ಟಾರ್ಟಿಂಗಲ್ಲಿ ಮಾಡಿದ್ವಿ, ಅಂದರೆ ಓರಲಾಗಿ ಹೇಳಿದ್ವಿ. ಏನು ರೇಡಿಯೇಷನ್ ಚೆಕ್ ಮಾಡ್ತೀನಿ ಅಂತ ಹೇಳಿದ್ರೆ ಅದೇನು ಮಾಡ್ಕೊಟ್ಟಿಲ್ಲ. ದಯವಿಟ್ಟು ನೀವು ಅದನ್ನು ಒಂದು
ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ಗೊಂದು ರಿಪೋರ್ಟ್ ಮಾಡಬೇಕಾಗಿತ್ತಲ್ಲ ನೀವು ಸರ್ಕಾರ.
ಅದನ್ನು ಈಗ ಕೊಡ್ತೀವಿ ಸರ್. ಇನ್ನು ಈಗ ಕನ್ಸಸ್ ಆಗಿ ಎಲ್ಲರೂ ಇದು ಮಾಡಿಬಿಟ್ಟು
ಈಗ ಮತ್ತೆ ತುಂಬ ಏನು ಸಫರ್ ಆಗ್ತಾ ಇದ್ದಾರಾ?
ಇನ್ನೊಬ್ಬರು ಆಕ್ಸಿಜನ್ ಇಲ್ಲ ಅದಾರೆ ಈಗ.
ಒಂದು 10 ಜನ ಸತ್ತಿದ್ದಾರೆ ಈಗಾಗಲೇ, 7 ಜನ ಸತ್ತಿದ್ದಾರೆ.
ಅಥವಾ ಒಂದು 6 ಜನ 7 ಜನ ಆಗಿದೆ. ಹಾಂ ಹಾಂ
ನಾನು ಇವತ್ತೊಂದು ಡೆಡ್ ಬಾಡಿಯಲ್ಲಿ ಇಟ್ಟಿದ್ದಾರೆ.
ಇವತ್ತು ಒಂದು ಡೆಡ್ ಅಲ್ಲಿದೆ ಡೆಡ್, ಇನ್ನೊಬ್ಬರು ಆಕ್ಸಿಜನ್ ಇಲ್ಲಿದ್ದಾರೆ, ಒಬ್ಬರು ಇದರಲ್ಲಿ ಇದ್ದಾರೆ.
ಹಾಂ, ಅಲ್ಲಿ ಆಕ್ಸಿಜನಲ್ಲಿದ್ದಾರೆ, ನಿನ್ನೆ ಅಡ್ಮಿಟ್ ಆಗಿದ್ದಾರೆ.
ನಿನ್ನೆ ಇವರು ಫೋರ್ಟಿಸಲ್ಲೇ ಅಡ್ಮಿಟ್ ಆಗಿದೆ ಒಬ್ಬರು.
ಹಾಂ
ಅವರು ಆರೋಗ್ಯಕ್ಕಿದ್ದವರೇ ಸಡನ್ ಆಗಿ ಇದಾಗಿದ್ದಾರೆ.
ಆರು ಚೆನ್ನಾಗಿದ್ದು
ಹಾಂ ಆರೋಗ್ಯ ಆಗಿದ್ರು.
ಎಲ್ಲ ಚೆನ್ನಾಗಿತ್ತು. ಹಾಂ ಸರ್,
ಆರೋಗ್ಯಕ್ಕಿದ್ದವರೇ
ಹಾಂ,
ಈ 100 and 150 meters ಒಳಗಡೆ ಇದು ಆಗ್ತಾದೆ.
ಓ 100-150 ಮೀಟ್ರ್ ಒಳಗೆ.
ಏನು ಇಷ್ಟೇ, ಇಲ್ಲಿಂದ ಬೇರೆ ಎಲ್ಲಿ ಇಲ್ಲ.
ಹಾಂ
ಅವ್ರು ಯಾರು ಅಲ್ಲ, ಇವ್ರು ಬಾಂಬೆದವ್ರು ಮಿಸ್ಸಸ್ಸೆ.
ಈಗ ಇನ್ನೊಂದು ನಮಗೆ ನೋಡಿ ಸರ್, ಕಿವಿ ಸೌಂಡ್ ಬರುತ್ತೆ, ಗಿಡಿನೆಸ್ ಬರುತ್ತೆ, ಆ ಥರ ಅವ್ರಿಗಿದೆ.
ಗುಯ್ ಗುಯ್. ಹಾಂ
ಅವ್ರಿಗೆ ನನಗೆ ಅದೇ ಇಲ್ಲಿ ಬಂದ ಮೇಲೆ ಬೇಗ ಬರ್ತಾರೆ, ಹೊರಗಡೆನಿಲ್ಲ.
ಹಾಂ ಹಾಂ ಹಾಂ
ಈಗ ಅಲ್ಲಿ ಮೆಡಿಕಲ್ ಸ್ಟೋರ್ ಇಟ್ಟಿದ್ದಾರೆ, ಅವ್ರನ್ನ ಅದೇ ಥರ ಗಿಡಿನೆಸ್ ಬರುತ್ತೆ.
ಹಾಂ
ಅವ್ರಿಗೂ ನಿನ್ನೆಯಿಂದ ಹಂಗೆ ಆಗಿದೆ.
ಹಾಂ,
ಹೋಗಿ ಕರ್ಕೊಂಬರೋಣ ಅಂತ ಹೋಗಿದ್ದೆ, ಅವ್ರ ಹಸ್ಬೆಂಡ್ ಇದ್ದಾರೆ, ಅವ್ರ ಮಿಸ್ಸಸ್ ಇಲ್ಲ.
ಹಾಂ ಓಕೆ.
ಈ ಥರ ಈ ಸಮಸ್ಯೆ ಇದು 100ಕ್ಕೆ 100 ಇದೆ sir.
ಅಂದರೆ ಈ ಥರ ಹೆಲ್ತ್ ಇಶ್ಯೂ ತುಂಬ ಬರ್ತಾ ಇದೆ ಇಲ್ಲಿ.
Health issue.
KHB main road, Manorayanapalya ಮತ್ತು 5th cross ಇದು ಅಂದರೆ ರಿಲಯನ್ಸ್ ಪ್ರೆಸ್ ಪಕ್ಕ ಬರುತ್ತೆ.
Manoranjan Palya sir, 5th cross, Reliance place ಪಕ್ಕದಲ್ಲಿ.
ಓ, ಆ ಥರ ಬರುತ್ತೆ.
ಹೌದು, ಚೆನ್ನಾಗಿದ್ರು ನಮ್ಮ ಮನೆಯವರು, ಚೆನ್ನಾಗಿದ್ರು.
ಅಂದರೆ ಚೆನ್ನಾಗಿದ್ದವರೇ ಇದಕ್ಕಿದ್ದಂಗೆ ಸಾಯ್ತಾ ಇದ್ದಾರೆ. ಹಾಂ, ನಾನಾ ಕಾರಣಗಳು.
ಇದು ದಯವಿಟ್ಟು
ಅಂದರೆ ಈ ಟವರ್ಗಳ ರೇಡಿಯೇಷನ್ ಎಫೆಕ್ಟ್ ಅಂತ ನೀವು ಹೇಳ್ತೀರ.
100% 100%.
ಅಲ್ಲಿ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇದು ಹಾಕಿದ್ದಾರೆ.
ಇದು ಬಂದ ರೆಸಿಡೆನ್ಸಲ್ಲಿ ಯಾಕೆ ಹಾಕ್ಬೇಕು ಸರ್? ಇದು ಇಂಡಸ್ಟ್ರಿಯಲ್ ಹಾಕ್ಬೇಕು.
ಇದು ವಸತಿ ಬಡಾವಣೆಯಲ್ಲಿ ಹಾಕಿ ಇದು.
ಆ ಎರಡು ತೊಗೊಳ್ಳಿ ಸರ್, ಎರಡು ಈ ಕಡೆ ಒಂದೇ.
ಹಾಂ ಹಾಂ ಅಲ್ಲೊಂದಿದೆ. ಹಾಂ
ಇವರು ಇಂಡಸ್ಟ್ರಿಯಲ್ ಏರಿಯಾನಲ್ಲಿ ಹಾಕ್ಬೇಕು. ಇದು ಸರಿ ಹಾಕ್ಬಿಟ್ಟು ಎಷ್ಟು ಜನಕ್ಕೆ ತೊಂದರೆ ಕೊಡ್ತಾರೆ.
ಅಲ್ಲ, ಎಷ್ಟು ವರ್ಷದಿಂದ ಇದೆ ರೇಡಿಯೋ ಇದು?
ಇದೆ ಸರ್, ತುಂಬ ತುಂಬ ವರ್ಷದಿಂದ ಹಾಕ್ಬಿಟ್ಟು.
ಹಾಂ,
ಸುಮಾರು 10 ವರ್ಷ ಆಗಿದೆ.
ಹಾಂ ಸರ್.
10 ವರ್ಷ.
ಇಡೀ ಒಂದೆರಡು ಇತ್ತೀಚೆಗೆ ಬಂದಿದೆ.
ಹಾಂ.
ಅದು 10 ವರ್ಷದಿಂದ ಇದೆ, ಇದು ಒಂದೊಂದು ಇತ್ತೀಚೆಗೆ ಬಂದಿದೆ. ಅಂದರೆ ಈಗ ಅದು ಎಫೆಕ್ಟ್ ಕಾಣ್ತಾ ಇದೆ.
ಸ್ವಲ್ಪ ಜಾಸ್ತಿ ಆಗಿದೆ ಬಂದವರೆ.
ಹೆಚ್ಚು ಕಮ್ಮಿ ಆಗ್ತಾ ಇದೆ ಏರಿಯಾದಲ್ಲಿ.
ಹಾಂ, ಈಗ ಸಮಸ್ಯೆ ಕಾಣ್ತಾ ಇದೆ.
ಅವ್ರ ಮಿಸ್ಸಸ್ ಇಲ್ಲ.
BSNL work ಮಾಡ್ತಾ ಇದೆ.
ಹೌದು, ವರ್ಕ್ ಮಾಡಿ ರಿಟೈರ್ಡ್ ಆಗಿದ್ದೀನಿ.
ಅದು ಇದು ಟೆಲಿಕಾಮ್ ಡಿಪಾರ್ಟ್ಮೆಂಟ್ದೇ ಅಲ್ವಾ?
ಟೆಲಿಕಾಮ್ ಡಿಪಾರ್ಟ್ಮೆಂಟ್ ಯಾರಿದ್ರು ಏನು ಇದಿಲ್ಲ ಸರ್.
ಅಲ್ಲ, ಅದರಿಂದ ಹೆಲ್ತ್ ಇಫೆಕ್ಟ್ ಆಗೋ ರೇಡಿಯಸ್ ಬರ್ತಾ?
ಟೆಲಿಕಾಮ್ ಡಿಪಾರ್ಟ್ ನಾವು ಟೆಲಿಫೋನ್ ಡಿಪಾರ್ಟ್ಮೆಂಟ್ ನಮ್ಗೆ ಎಲ್ಲರನ್ನ ಸಾಯಿಸ್ಬಿಡ್ಬೇಕಾಗುತ್ತಾ?
ಹಾಂ,
ನಾವು ಯಾರಿದ್ರು ಅದಕ್ಕೆ ಇದು ಮಾಡ್ಬೇಕು, ಅದು ಸೇಫ್ಗಾರ್ಡ್ ಮಾಡ್ಬೇಕು ಎಲ್ಲರನ್ನೂ.
ಸೇಫ್ ಅಂದರೆ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇಡಬಾರ್ದು
ರೆಸಿಡೆನ್ಸಿಯಲ್ಲೇ ಇರಬಾರ್ದು, ಇಂಡಸ್ಟ್ರಿಯಲ್ಲಿ ತಗೊಂಡೇ ಹಾಕಲಿ, ಎಲ್ಲ ಸಾಯಲಿ ಅಂತ.
ಅಲ್ವಾ?
ಇಲ್ಲಿ ಎಷ್ಟು ಜನ ಸತ್ಯ ನನ್ನ ಹೆಂಡತಿ ಬಿಟ್ಬಿಟ್ಟು ನಾನು ಒಂದು ವಾರದಿಂದ ಎಷ್ಟು ಆಗಿದೆ,
ಕಾರ್ಡ್ ಕೊಟ್ಟನಲ್ಲ ನಿಮ್ಗೆ? ಆಯ್ತು,
ನಿದ್ದೆ ಬರಲ್ಲ ನಮ್ಗೆ ಅವ್ರ ಬಿಟ್ಟು.
ಹಾಂ, ತುಂಬ
ಹಾಂ,
8 o'clock ಮಾತಾಡೋಣ. ಓಕೆ.
ಓಕೆ ಸರಿ ತಗೋ.
ಹಾಗೆ
ಹಾಂ,
ಹಾಂ,
ಏನು ಸರ್ ಇದು?
ಅದು ಅಲ್ಲಿ ಬಿಲ್ಡಿಂಗ್ ಮೇಲೆ ಇದು ಹಾಕಿದ್ದಾರೆ ನೋಡ್ರಿ, ಕವರಿಂಗು.
ಅದೇ
ಹಾಂ
ಅದರಿಂದ ಇವಾಗ ಇವ್ರ ಮನೆಯವರು ನಿನ್ನೆ ಅಡ್ಮಿಟ್ ಆದ್ರಂತೆ, ನಿಮ್ಮ ಪಕ್ಕದ ಮನೆಯವರು.
ಹಾಂ.
BP rice ಆಗ್ಬಿಟ್ಟು
ಏನಕ್ಕೆ, ಯಾಕವರು?
ನೋಡು, ನಿನ್ನೆ ಆ ಮನೆಯವರು ಹೋಗವ್ರೆ,
ಅದು
ಅಂದರೆ ಒಂದು 8-9 ಜನ ಸತ್ತಿದ್ದಾರಂತೆ 6 ತಿಂಗಳಲ್ಲಿ.
ಅಡ್ಮಿಟ್ ಆಗಿದ್ದಾರೆ ಪಕ್ಕದ ಮನೆಯವರು.
ಅದು ಸುಮಾರಾಗಿದೆ ಈ ಲೈನಲ್ಲಿ ಸುಮಾರು ಜನ ಇದ್ದಾರೆ.
8-9 ತಿಂಗಳು, ಹಾಂ, 8-9 ಜನ ಸತ್ತಿದ್ದಾರಂತೆ 6 ತಿಂಗಳಲ್ಲಿ, ಕಳೆದ 6 ತಿಂಗಳು.
ಅದಕ್ಕೆ ಇಂಜಿನಿಯರ್ ಸಾಹೇಬರು ಇಲ್ಲಿ ಕರ್ಸಿದ್ರು, ಅದನ್ನು ತೆಗಿಸ್ಬಿಡಿ, ಆರೋಗ್ಯ ಹೆಚ್ಚು ಕಮ್ಮಿ ಆಗ್ತಾ ಇದೆ, ಅದು ಎಫೆಕ್ಟ್ ಆಗ್ತಾ ಇದೆ
ಹೌದು. ಅಲ್ಲ, ಅದು ಎಫೆಕ್ಟ್ ಬರುತ್ತೆ. ಎಫೆಕ್ಟ್.
ಅದು ಮೇಲ್ಗಡೆ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಆ ಕಡೆ ಇದ್ದರೆ
ಸರ್. ಆಚೆ ಇರ್ಬೇಕು ಸರ್, ಊರಾಚೆ ಅವೆಲ್ಲ.
ಅದೇ ಅದೇ ತೊಂದರೆ ಆಗ್ತಾ ಇರೋದು.
ಅದೇ ಒಬ್ಬರಾದ್ಮೇಲೆ ಒಬ್ಬರು ಸಾಯ್ತಾ ಇದ್ದಾರೆ ರಸ್ತೆಯಲ್ಲಿ ಅಂತ.
ಅಲ್ಲ, ಸುಮಾರಾಯ್ತು ಈ
ಹಾಂ
ಕೇಳಿ ಅಣ್ಣವ್ರನ್ನ.
ಲೈನಲ್ಲಿ, ಸುಮಾರಾಯ್ತು ಈ ಲೈನಲ್ಲಿ ಸುಮಾರಾಯ್ತು.
ಹಾಂ, ಸುಮಾರು ಜನ.
ಒಂದು 4, 5.
ನೋಡಿ, ಇವರು ಇದಾಕಿದ್ದಾರೆ, ಅವರು ನಿನ್ನೆ ಅಡ್ಮಿಟ್ ಆಗೋದ್ರು, ಅಲ್ಲಿ ಒಬ್ರು
ಹಾಂ
ಅವರು ಅಡ್ಮಿಟ್ ಆಗಿದ್ದಾರೆ.
ತೀರೋದ್ರು.
ಇನ್ನೊಂದು ಅಟ್ಯಾಕ್ ಅಂತಾನೆ
ಹಾಂ
ಹಾಂ,
ಇನ್ನೊಬ್ಬ ಒಂದು ಬೆಳಗ್ಗೆ ಬಂದಿದ್ದಲ್ಲ.
ಇಲ್ಲಿ ಅಂಗಡಿ ಹತ್ರ ಈ ಅಂಗಡಿಯವರು
ಹೌದೌದು. ಈ
ಹಾಂ,
ಇವರು.
ಅಂಗಡಿಯವರು, ಈ ಲಾಸ್ಟ್ ಅಂಗಡಿಯವರು ಹೋದು ಹೊಟ್ಟೋದ್ರು, ಇದ್ದಕ್ಕಿದ್ದಂಗೆ ಹೋಗ್ಬಿಟ್ರು ಸರ್ ಅವರು
ಆ ಅಂಗಡಿಯವರು.
ಫಿಫ್ತ್ ಕ್ರಾಸಲ್ಲಿ. ಹಾಂ,
ಅಂಗಡಿಯವರು.
ಹೌದೌದು.
ಹಾಂ,
ಓ, ಒಬ್ಬರಾದ್ಮೇಲೆ ಒಬ್ರು ಇದಾಗ್ತಾ ಇದೆ ಸಮಸ್ಯೆಗಳು.
ಹಾಂ.
ಅದು.
ಈ ಥರ ವೆರೈಟಿ ವೆರೈಟಿ ಹೆಲ್ತ್ ಪ್ರಾಬ್ಲಮ್.
ಇದು ಮೂರನೇ ಮನೆ ಅವ್ರ ಪಕ್ಕದಲ್ಲಿ.
ಹಾಂ, ಇವ್ರದ್ದಲ್ಲ, ಇವ್ರಿಗೆ
ಮೂರನೇ ಮನೆಯೇ ಅವ್ರದ್ದು. ಹಾಂ, ನೋಡಿ, ಇವ್ರನ್ನು ಮಾತಾಡಿಸಿ ಶೋ ಕೊಡ್ದು ಎಷ್ಟು ದಿನ ಆಯ್ತು ಕೇಳಿ ಪಾಪ.
ಹೇಳಿ ಸರ್, ಎಷ್ಟು ದಿನ ಆಯ್ತು ಆರಾಮಿಲ್ಲದೆ ನಿಮಗೆ? ಹಾಂ, ಹೌದಾ?
ಅವ್ರ ಮನೆ ಆಯಿತು, ರೋಡ್ ಆಯ್ತು ಅಷ್ಟೇ.
ಈಗ ಹೇಗಿದ್ದೀರಿ ಈಗ, ಪರವಾಗಿಲ್ವಾ? ಓಕೆ.
ಈ ಥರ ಆಗಿದೆ.
ನೋಡು, ಎಲ್ಲರಿಗೂ ಒಂದಲ್ಲ ಒಂದು ಹೆಲ್ತ್ ಪ್ರಾಬ್ಲಮ್ ಇದೆ ಇಲ್ಲಿ.
ಹೌದು, ಎಲ್ರಿಗೂ ಇದೇ ಥರ ಆಗ್ತಾ ಇದೆ ಆರೋಗ್ಯದ ಬಗ್ಗೆ.
ಹಾಂ. ಹಾಂ ಹಾಂ, ಒಬ್ಬರಾದ್ಮೇಲೆ ಒಬ್ರಿಗೆ.
Now it's really creating problems like migraine and all this stuff.
ಹಾಂ,
Please check with the frequency of it. If it there are measure to even reduce it so that it doesn't affect the surrounding areas. That's it.
Don't want here.
ಅಂದರೆ ತುಂಬ,
You don't want it over here also.
ಹಾಂ,
And moreover, it's a residential area, right?
ಇವ್ರಿಗೂ ನಿನ್ನೆಯಿಂದ ಹಿಂಗಾಗಿದೆ ನೋಡಿ ತಲೆ.
You can put it into a different commercial area where too much of kids and all are staying. And majorly senior citizens are there now. So you have to just take one safety measures for it.
ಅಂದರೆ ಏರಿಯಾದಲ್ಲಿ ತುಂಬ ಜನಕ್ಕೆ ಸಮಸ್ಯೆ ಆಗಿದೆ ಅಂತ ಹೇಳ್ತೀನಿ.
ಹಾ, ಸಮಸ್ಯೆ ಜಾಸ್ತಿ ಆಗ್ತಾ ಇದೆ.
ಇವ್ರಿಗೂ ತಲೆ ಈ ಥರ ಆಗಿದೆ ನಿನ್ನೆ.
Even I am also having too much of migraine attacks. Maybe I think this might be the reason of it.
She is staying very close to that this thing.
Okay, ನಿಮಗೆ ಎಷ್ಟು ದಿನದಿಂದ ಆಗ್ತಾಯಿದೆ ಇದು?
It's since 1 month, and 1 month also so many deaths are also over here. Too much of deaths and all.
ಇಲ್ಲಿ ತುಂಬ ಜನ ಈ ಕ್ರಾಸಲ್ಲಿ ಸತ್ತಿದ್ದಾರೆ.
Staying. Please have a check. This is my kind request to the.
Okay madam, thank you.